ಮೂವತ್ತಾರು ಪೈಸೆ ದರ ಏರಿಕೆಗೆ BJP ಗರಂ. LPG ಮೇಲೆ ಆರುನೂರ ಐವತ್ತು ರೂಪಾಯಿ ಏರಿಕೆಗೆ ಗಪ್ಚುಪ್. BJPಗರದ್ದು ಇದೆಂತ ನವರಂಗಿ ನಾಟಕ? ಮೂವತ್ತಾರು ಪೈಸೆ, ಕೇವಲ ಮೂವತ್ತಾರು ಪೈಸೆ ವಿದ್ಯುತ್ ದರ ಏರಿಸಿದ್ದಕ್ಕೆ BJP ನಾಯಕರು ರೊಚ್ಚಿಗೆದ್ದಿದ್ದಾರೆ. ಇದು ಪಿಕ್ ಪಾಕೆಟ್ ಸರ್ಕಾರ, ಇದು ಜನ ವಿರೋಧಿ ಸರ್ಕಾರ ಅಂತೇಳಿ ಹರಿಹಾಯ್ತಿದ್ದಾರೆ. ಆದ್ರೆ modi ಸರ್ಕಾರ LPG ಸಿಲಿಂಡರ್ ಮೇಲೆ ಆರ್ನೂರ ಐವತ್ತು ರೂಪಾಯಿ ಬೆಲೆ ಏರಿಕೆ ಮಾಡಿದ್ರು ರಾಜ್ಯ BJP ನಾಯಕರು ಸುಮ್ಮನಿರೋದಕ್ಕೆ? BJPಗರದ್ದು ಇದೆಂತ ನವರಂಗಿ ನಾಟಕ? BJP ನಾಯಕರ ಬೆಲೆ ಏರಿಕೆ ವಾಗ್ದಾಳಿಗೆ ಸಚಿವ ಸಂತೋಷ್ ಲಾಡ್ ಕೊಟ್ಟಿದ್ದೆಂತ ತಿರುಗೇಟು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ವಿದ್ಯುತ್ ದರ ಪ್ರತಿ ಯೂನಿಟ್ಗೆ ಮೂವತ್ತಾರು ಪೈಸೆ ಹೆಚ್ಚಳ ಮಾಡಲಾಗಿದೆ. ವಿದ್ಯುತ್ ಪ್ರಸರಣ ಮತ್ತು ಎಸ್ಕಾಂ ಸಿಬ್ಬಂದಿ ಪಿಂಚಣಿ ಗ್ರಾಚ್ಯುಟಿಗಾಗಿ ಗ್ರಾಹಕರಿಂದ ವಸೂಲಿಗೆ ಕೆಇಆರ್ಸಿ ಮುಂದಾಗಿದ್ದು ದರ ಹೆಚ್ಚಳದ ಆದೇಶ ಹೊರಡಿಸಿದೆ. ಏಪ್ರಿಲ್ ಒಂದರಿಂದಲೇ ಹೊಸ ಆದೇಶ ಜಾರಿಯಾಗಲಿದೆ. ಈ ಕುರಿತು ರಿಯಾಕ್ಟ್ ಮಾಡಿರುವ ಸಚಿವ ಶರಣ್ ಪ್ರಕಾಶ್ ಪಾಟೀಲ್, ವಿದ್ಯುತ್ ದರ ಏರಿಕೆಯಿಂದ ಸಾಮಾನ್ಯ ಜನರಿಗೆ ತೊಂದರೆ ಆಗೋದಿಲ್ಲ, ಗೃಹ ಜ್ಯೋತಿ ಯೋಜನೆಯಿಂದಾಗಿ ನಷ್ಟ ಆಗಿಲ್ಲ, ಗೃಹ ಜ್ಯೋತಿ ನಷ್ಟದಿಂದ ವಿದ್ಯುತ್ ದರ ಏರಿಕೆ ಮಾಡಲಾಗಿಲ್ಲ ಅಂತೇಳಿ ಸ್ಪಷ್ಟನೆ ನೀಡಿದ್ದಾರೆ. ಇನ್ನ ಇದೇ ವಿಚಾರವಾಗಿ ರಿಯಾಕ್ಟ್ ಮಾಡಿರೋ ಸಚಿವ ಸಂತೋಷ್ ಲಾಡ್, ಗೃಹ ಜ್ಯೋತಿ ನಷ್ಟದಿಂದ ವಿದ್ಯುತ್ ದರ ಏರಿಕೆ ಮಾಡಲಾಗಿಲ್ಲ, ನಾವು ಇನ್ನೂರು ಯೂನಿಟ್ ವಿದ್ಯುತ್ ಉಚಿತ ಕೊಟ್ಟಿದ್ದೇವೆ, ಇನ್ನೂರು ಯೂನಿಟ್ ಮೇಲೆ ಬಳಸಿದವರಿಗೆ ದರ ಏರಿಕೆ ಅನ್ವಯವಾಗುತ್ತೆ. BJP ಶ್ರೀಮಂತರ ಪರವಾಗಿ ಮಾತನಾಡುತ್ತಿದ್ದಾರೆ, ಸರ್ಕಾರ ದರ ಏರಿಕೆ ಮಾಡುವುದಿಲ್ಲ, ಸ್ವಾಯತ್ತ ಸಂಸ್ಥೆ ದರ ಏರಿಕೆ ಮಾಡುತ್ತದೆ. ಈ ವಿಚಾರದಲ್ಲಿ BJP ಆರೋಪ ಸರಿಯಿಲ್ಲ ಅಂತೇಳಿ ಕಿಡಿಕಾರಿದ್ದಾರೆ. ಆದ್ರೆ ವಿದ್ಯುತ್ ದರ ಪ್ರತಿ ಯೂನಿಟ್ ಮೇಲೆ ಮೂವತ್ತಾರು ಪೈಸೆ ಹೆಚ್ಚಳವಾಗಿರುವುದನ್ನೇ ಅಸ್ತ್ರ ಮಾಡಿಕೊಂಡಿರೋ BJP ನಾಯಕರು ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಈ ಬಗ್ಗೆ BJP ರಾಜ್ಯಾಧ್ಯಕ್ಷ ಬಿವೈ vijayendra ಕಿಡಿಕಾರಿದ್ದು, congress ಸರ್ಕಾರ ಪಿಕ್ ಪಾಕೆಟ್ ಸರ್ಕಾರ ಅಂತೇಳಿ ಟೀಕಿಸಿದ್ದಾರೆ. ಚುನಾವಣೆ ಸಮಯದಲ್ಲಿ ಜನರಿಗೆ ಸಿಹಿ ಮಾತುಗಳನ್ನಾಡಿ ಮತ ಪಡೆದ congress ನಾಯಕರು ಈಗ ಬೆಲೆ ಏರಿಕೆ ರೂಪದಲ್ಲಿ ಜನರ ಜೇಬಿಗೆ ಕತ್ತರಿ ಹಾಕುತ್ತಿದ್ದಾರೆ ಅಂತೇಳಿ ಆರೋಪಿಸಿದ್ದಾರೆ.
ಇವತ್ತು ರಾಜ್ಯದಲ್ಲಿರ್ತಕ್ಕಂಥದ್ದು ಇದು ಪಿಕ್ ಪಾಕೆಟ್ ಸರ್ಕಾರ. ಒಂದು ಕೈಯಲ್ಲಿ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದೇವೆ ಅಂತ ಹೇಳಿ ಮತ್ತೊಂದು ಕೈಯಲ್ಲಿ ಇವತ್ತು ಜನಸಾಮಾನ್ಯರಿಗೆ ಹೊರೆ ಹಾಕಿ ಬೆಲೆ ಏರಿಕೆಯನ್ನ ಮಾಡಿ ಜನರಿಂದನೇ ಕಿತ್ಕೊಳ್ತಕ್ಕಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ಖಂಡಿತ ಸರಿಯಲ್ಲ.
ಬಿವೈ vijayendra ಅವರೇ, ಎಷ್ಟು ಚೆನ್ನಾಗಿ ಹೇಳಿದ್ರಿ, ನಿಮ್ಮ ಮಾತನ್ನ ಒಪ್ಪಿಕೊಳ್ಳೋಣ. ಆದ್ರೆ ಈ ಹಿಂದೆ ನಿಮ್ಮ ತಂದೆ bsyediyurappa ಸರ್ಕಾರ ಇದ್ದಾಗ ಪೆಟ್ರೋಲ್, ವಿದ್ಯುತ್, ಸಾರಿಗೆ, ಹಾಲಿನ ದರವನ್ನ ಏರಿಸಿದ್ರಲ್ವಾ? ಆಗ bsyediyurappa ಅವರದ್ದು ಪಿಕ್ ಪಾಕೆಟ್ ಸರ್ಕಾರವಾಗಿತ್ತ ಅಥವಾ ದರೋಡೆಕೋರರ ಸರ್ಕಾರವಾಗಿತ್ತ ಅಂತೇಳಿ ಜನಸಾಮಾನ್ಯರು ಪ್ರಶ್ನೆ ಮಾಡ್ತಿದ್ದಾರೆ. ನೇರ ಮತ್ತು ಪರೋಕ್ಷ ತೆರಿಗೆಯನ್ನ ಹೆಚ್ಚಿಸದೆ ಯಾವ ಸರ್ಕಾರವೂ ನಡೆಯಲ್ಲ. ಜನತಾ ಸರ್ಕಾರ ನಡೆಯಬೇಕಾದ್ರೆ ಜನರಿಂದಲೇ ಹಣವನ್ನ ತೆರಿಗೆ ರೂಪದಲ್ಲಿ ಸಂಗ್ರಹಿಸಬೇಕಲ್ವಾ? ಈ ಲಾಜಿಕ್ ಅನ್ನ BJP ನಾಯಕರು ಅದೇಕೆ ಕೆಟ್ಟದಾಗಿ ಬಿಂಬಿಸುತ್ತಿದ್ದಾರೆ? ಈ ಹಿಂದಿನ BJP ಸರ್ಕಾರಗಳು ಮತ್ತು ಕೇಂದ್ರ BJP ಸರ್ಕಾರ ಯಾವುದರಲ್ಲೂ ಬೆಲೆ ಏರಿಕೆ ಮಾಡಿನೇ ಇಲ್ವಾ ಅಂತೇಳಿ ಸಚಿವ ಸಂತೋಷ್ ಲಾಡ್ ಕಿಡಿಕಾರಿದ್ದಾರೆ.
ಒಂದು ಕೈಯಲ್ಲಿ ಕೊಟ್ಟು ಹತ್ತು ಕೈಗಳಿಂದ ಕಿತ್ಕೊಳ್ತಿದ್ಯಾ ಸರ್ಕಾರ? ರಾಜ್ಯ ಸರ್ಕಾರ ಗ್ಯಾರಂಟಿಗಳ ಹೆಸರಲ್ಲಿ ಒಂದು ಕೈಯಲ್ಲಿ ಕೊಟ್ಟು ಹತ್ತು ಕೈಗಳಿಂದ ಕಿತ್ಕೊಳ್ತಿದೆ ಅಂತೇಳಿ BJP ನಾಯಕರು ಆರೋಪಿಸುತ್ತಿದ್ದಾರೆ. ಇದಕ್ಕೂ ತಿರುಗೇಟು ಕೊಟ್ಟಿರುವ ಸಚಿವ ಸಂತೋಷ್ ಲಾಡ್, ಒಂದು ಕೈಯಲ್ಲಿ ಕೊಟ್ಟು ಹತ್ತು ಕೈಯಲ್ಲಿ ಕಿತ್ಕೊಳ್ಳೋದು ಅಂದ್ರೆ ಏನು? ಜನರಿಗೆ ಗ್ಯಾರಂಟಿಗಳನ್ನ ಕೊಟ್ಟು ತೆರಿಗೆ ಹೆಚ್ಚಳ ಮಾಡಿದ್ರು ಅನ್ನೋ ಆರೋಪವನ್ನ ರಾಜ್ಯ ಸರ್ಕಾರದ ಮೇಲೆ ಮಾಡಲಾಗ್ತಿದೆ. ಹಾಗಾದ್ರೆ ಈ ಹಿಂದಿನ ರಾಜ್ಯ BJP ಸರ್ಕಾರ ಮತ್ತು ಕೇಂದ್ರ modi ಸರ್ಕಾರ ಬಡವರಿಗೆ ಯಾವ ಗ್ಯಾರಂಟಿಗಳನ್ನ ಕೊಡದೆ ಎಪ್ಪತ್ತು ರೂಪಾಯಿ ಇದ್ದ ಲೀಟರ್ ಪೆಟ್ರೋಲ್ ಬೆಲೆಯನ್ನ ನಲವತ್ತು ರೂಪಾಯಿ ಹೆಚ್ಚಿಸಿ ನೂರ ಹತ್ತು ರೂಪಾಯಿಗೆ ಏರಿಕೆ ಮಾಡಿದ್ರು. ಅದೇ ರೀತಿ ನಾನ್ನೂರ ಐವತ್ತು ರೂಪಾಯಿ ಇದ್ದ ಗ್ಯಾಸ್ ಸಿಲಿಂಡರ್ ಬೆಲೆಯನ್ನ ಸಾವಿರದ ನೂರು ರೂಪಾಯಿಗೆ ಏರಿಸಿದ್ರು. ಅಂದ್ರೆ ಹತ್ರತ್ರ ಆರ್ನೂರ ಐವತ್ತು ರೂಪಾಯಿ ರೇಟ್ ಜಾಸ್ತಿ ಮಾಡಿದ್ರು. ಇದು ಹಗಲು ದರೋಡೆ ಅಲ್ವಾ? ಹಾಗಾದ್ರೆ modi ಸರ್ಕಾರ ಯಾವ ಗ್ಯಾರಂಟಿ ಯೋಜನೆಗಳನ್ನ ಕೊಡದೆ ಈ ಪಾರ್ಟಿ ಜನರ ದುಡ್ಡನ್ನ ವಸೂಲಿ ಮಾಡ್ತಿರೋದನ್ನ ಏನಂತ ಕರೆಯಬೇಕು? ಒಂದು ಕೈಯಲ್ಲಿ ಕೊಟ್ಟು ಹತ್ತು ಕೈಯಲ್ಲಿ ಕಿತ್ಕೊಂತಿದ್ದಾರಾ, ಇಲ್ಲ ದೊಡ್ಡ ದೊಡ್ಡ ಜೆಸಿಬಿಗಳನ್ನ ತಂದು ಜನರ ದುಡ್ಡನ್ನ ಗುಡ್ಡೆ ಹಾಕೊಂತಿದ್ದಾರಾ ಅನ್ನೋ ಅನುಮಾನ ವ್ಯಕ್ತವಾಗೋದಿಲ್ವಾ ಅಂತೇಳಿ ಸಚಿವ ಸಂತೋಷ್ ಲಾಡ್ ಪ್ರಶ್ನೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ರಾಜ್ಯ congress ಸರ್ಕಾರ ಅಟ್ಲೀಸ್ಟ್ ಒಂದು ಕೈಯಲ್ಲಿ ಜನರಿಗೆ ದುಡ್ಡನ್ನ ಕೊಡ್ತಿದೆ. ಆದ್ರೆ ಈ ಹಿಂದಿನ BJP ಸರ್ಕಾರ ಜನರಿಗೆ ಒಂದು ಕೈಯಲ್ಲೂ ಕೊಟ್ಟಿಲ್ಲ, ಬರೀ ಕಿತ್ಕೊಂಡಿದ್ದೇ ಆಯ್ತಲ್ವಾ? ಅಂದ್ರೆ ನಿರಂತರವಾಗಿ ಅಗತ್ಯ ವಸ್ತುಗಳ ಬೆಲೆಗಳನ್ನ ಗಗನಕ್ಕೇರಿಸಿದ್ರಲ್ವಾ? ಹಾಗಾದ್ರೆ ಕೇಂದ್ರ BJP ಮತ್ತು ಈ ಹಿಂದಿನ ರಾಜ್ಯ BJP ಸರ್ಕಾರಗಳನ್ನ ಏನಂತ ಕರೆಯಬೇಕು? ಈಗ ರಾಜ್ಯದಲ್ಲಿ ಒಂದ್ ಸ್ವಲ್ಪ ಬೆಲೆ ಏರಿಸಿದ್ರು ಗ್ಯಾರಂಟಿಗಳಿಗೆ ಹಣ ಹೊಂದಿಸೋದಕ್ಕಾಗಿ ಬೆಲೆ ಏರಿಕೆ ಮಾಡಲಾಗ್ತಿದೆ ಅಂತೇಳಿ BJP ನಾಯಕರು ಆರೋಪಿಸುತ್ತಿದ್ರೆ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಅದಕ್ಕೆ ಉಪ್ಪು ಖಾರ ಹಾಕಿ ಪ್ರಚಾರ ಮಾಡ್ತೇವೆ. ಆ ಮೂಲಕ ರಾಜ್ಯ congress ಸರ್ಕಾರದ ಮೇಲೆ ಗೂಬೆ ಕೂರಿಸುವಂತ ಪ್ರಯತ್ನವನ್ನ ನಿರಂತರವಾಗಿ ಮಾಡ್ತೇವೆ. ಹಾಗಾದ್ರೆ BJP ನಾಯಕರು ಮತ್ತು ಮಾಮಗಳ ಈ ನವರಂಗಿ ನಾಟಕದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.